ನನ್ನ ಹೃದಯ ಬಾಂಧವರೇ, ಇವತ್ತು ಜಾತ್ರೆಗೆ ಬಂದಿದ್ದೀವಿ. ನಮ್ಮೂರಿಂದ ಕೇವಲ ಒಂದೂವರೆ ಕಿಲೋಮೀಟರ್ ಅಷ್ಟೇ ಶ್ರೀ ಬಯಲು ಬಸವೇಶ್ವರ ಸ್ವಾಮಿ ಅವರ ಜಾತ್ರೆ. ಅದಕ್ಕೆ ಅಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಫ್ರೆಂಡ್ಸ್, ಹೀಗೆ ತೀರ್ಥ ಇಸ್ಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಆರಾಮಾಗಿ ದರ್ಶನನೂ ಆಗ್ತಿದೆ. ಒಳಗಡೆ ಹೋಗಿ ಇನ್ನೂ ಹತ್ರದಲ್ಲಿ ಒಂದು ದರ್ಶನ ಮಾಡೋಣ ಅಂತ ಪಕ್ಕದಲ್ಲಿ ಮೂರು ದೇವ್ರು ತಂದಿಟ್ಟಿದ್ದಾರೆ. ಅಲ್ಲಿ ದರ್ಶನ ಮಾಡ್ಕೊಂಡು ತೇರ್ ಹತ್ರ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಪ್ರಸಾದ ಕೊಡ್ತಿದ್ದಾರೆ, ಅದು ಇಸ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಇನ್ನೇನು ಆರಾಮಾಗಿ ಹೋಗೋಣ ಮನೆಗೆ. ಫ್ರೆಂಡ್ಸ್, ನೀವು ಅಷ್ಟೇ ಫ್ಯಾಮಿಲಿ ಜೊತೆ ಜಾತ್ರೆ ಅಂತಿದ್ರೆ ಹೋಗಿ ಸ್ವಾಮಿಯವರ ದರ್ಶನ ಮಾಡ್ತಾ ಇದ್ದೀನಿ. ನನಗೂ ತುಂಬ ಇಷ್ಟ ಆಗ್ತಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ನನಗೂ ಒಳ್ಳೇದಾಗ್ಲಿ. ನೀವು ಫ್ಯಾಮಿಲಿ ಜೊತೆ ಮಿಸ್ ಮಾಡ್ಕೊಂಡಂಗೆ ಒಂದ್ಸತಿನಾರು ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಮತ್ತೆ ನೀವು ಯಾರ್ಯಾರು ಜಾತ್ರೆಗೆಲ್ಲ ಹೋಗಿ ದರ್ಶನ ಮಾಡಿದಿರಾ, ದೇವ್ರ ದರ್ಶನ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ತೇರ್ ದರ್ಶನ ಆಯಿತು ನೋಡಿ ಫ್ರೆಂಡ್ಸ್, ಅನ್ನದಾನ ಪ್ರಸಾದ ಎಲ್ಲರಿಗೂ ಕೊಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಈ ಥರ ಮಿಸ್ ಮಾಡ್ದಂಗೆ ಒಂದ್ಸತಿನಾರ ಜಾತ್ರೆಗೆ ಹೋಗಿ ಆರಾಮಾಗಿ. ಫ್ರೆಂಡ್ಸ್, ಪ್ರಸಾದ ಬಂದು ಕೋಸಂಬರಿ, ಪಾಯಸ, ತರಕಾರಿ ಪಲ್ಯ ಮತ್ತು ರೈಸು, ಸಾಂಬಾರು ಸಖತ್ತಾಗಿತ್ತು. ನನಗಂತೂ ತುಂಬ ಖುಷಿ ಆಗ್ತಿದೆ. ಚೆನ್ನಾಗಿದೆ ಪ್ರಸಾದ, ತುಂಬ ತುಂಬ ಇಷ್ಟ ಆಯಿತು. ನೀವು ಮಿಸ್ ಮಾಡ್ದಂಗೆ ಬಂದು ಯಾವ ಜಾತ್ರೆಗೆ ಹೋದ್ರೂ ಸರಿ ಪ್ರಸಾದ ಸ್ವೀಕರಿಸಿ. ಹಾಗೂ ನಮ್ಮ ಜೀರೋ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಮಜ್ಜಿಗೆ ಕೊಡ್ತಿದ್ದಾರೆ, ಬಿಸಿಲಿಗೆ ಅದಕ್ಕೂ ತಂಪು. ಫ್ರೆಂಡ್ಸ್, ವಿಡಿಯೋದಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪಾದರೆ ನಿಮ್ಮನೆ ಹುಡುಗ ಅಂತ ಕ್ಷಮಿಸಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಆಶೀರ್ವಾದ ಇಡಿ. ಫ್ರೆಂಡ್ಸ್, ಹಿರಿಯರು ಹೇಳೋರು ಜನ ಸೇರಿದಷ್ಟು ಜಾತ್ರೆ ಜೋರಂತ, ಅದು ನಿಜಾನೇ. ಮತ್ತೆ ಈ ಜಾತ್ರೆ ನಡೆಯೋದು ಕುವೆಂಪು ಯೂನಿವರ್ಸಿಟಿ, ಕಡೂರಿಂದ ಆರು ಕಿಲೋಮೀಟರ್ ಬರುತ್ತೆ, ಗೆದ್ಲಳ್ಳಿ ತವ ಇರೋದು. ವರ್ಷ ವರ್ಷ ಬಸವಣ್ಣ ಜಯಂತಿ ಆದ ನಂತರ ಎರಡು ದಿನದಲ್ಲಿ ನಡೆಯುತ್ತೆ. ಶುಕ್ರವಾರನೇ ಬರುತ್ತೆ. ಬಂದು ಭಕ್ತಾದಿಗಳು ಸ್ವೀಕರಿಸಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್ ಫ್ರೆಂಡ್ಸ್.